ನಟ ಪುನೀತ್ ರಾಜ್ಕುಮಾರ್ ನಮ್ಮನ್ನೆಲ್ಲಾಗಲಿ ಇಂದಿಗೆ ನಾಲ್ಕು ವರ್ಷಗಳು ಕಳೆಯಿತು. ಅವರ ಸ್ಮರಣಾರ್ಥವಾಗಿ ಸ್ವಾಭಿಮಾನದ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಭಾವಪೂರ್ಣ ಪುಷ್ಪಾರ್ಚನೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬಡವರಿಗೆ ಅನ್ನ ಸಂತರ್ಪಣೆ ಹಾಗೂ ರಕ್ತದಾನ ಶಿಬಿರವನ್ನು ಸಹ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯದಲ್ಲಿ ರಾಜ್ಯಾಧ್ಯಕ್ಷರಾದ ನಿತ್ಯಾನಂದ್ ಕುಂದಾಪುರ್ ಹಾಗೂ ವೇದಿಕೆಯ ಪದಾಧಿಕಾರಿಗಳು ಭಾಗಿಯಾಗಿ ಪುನೀತ್ ರಾಜ್ಕುಮಾರ್ ಅವರ ಮಾನವೀಯ ಸೇವಾ ತತ್ವಗಳನ್ನು ಸ್ಮರಿಸಿದರು. ಅವರು ಅನುಸರಿಸಿದ ಸಮಾಜ ಸೇವೆಯ ಮಾರ್ಗದಲ್ಲೇ ನಾವು ನಡೆಯಬೇಕೆಂದು ಪ್ರತಿಜ್ಞೆಯನ್ನ ಮಾಡಿದರು. ಪುನೀತ್ ಅವರ ಸ್ಮರಣೆಯಲ್ಲಿ ನಡೆದ ಈ ಸೇವಾ ಚಟುವಟಿಕೆ ಕನ್ನಡ ನಾಡಿನ ಯುವಕರಿಗೆ ಪ್ರೇರಣೆಯಾಗಲಿ ಎಂಬ ಆಶಯವನ್ನ ವೇದಿಕೆಯ ಕಾರ್ಯಕರ್ತರು ವ್ಯಕ್ತಪಡಿಸಿದರು. Maruti Mundargi, news pulse, Ranebennur.
ಮಾಡ್ತಿದ್ದೀರಾ, ಯಾವ ಥರ ವಿನಿಯೋಗ ಮಾಡ್ತಿದ್ದೀರಾ ಮತ್ತು ಕಾರ್ಯಕ್ರಮಗಳು ಏನೇನು ರಚಿಸಿದ್ದೀರಾ ಸರ್?
ಸರ್, ಪ್ರತಿ ವರ್ಷ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಗರದ ಮಧ್ಯಸ್ಥಳವಾದಂಥ ಏನು ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಮಾಡ್ತಾ ಇದ್ದೇವೆ. ನಾವು ಪ್ರತಿ ವರ್ಷದಾದಂತೆ ಈ ವರ್ಷವೂ ಕೂಡ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕವಾಗಿ ಒಂದು ಉಪಹಾರ ವ್ಯವಸ್ಥೆ ಮಾಡಿದ್ದೇವೆ ಮತ್ತು ಒಂದು ರಕ್ತದಾನ ಶಿಬಿರ ಕೂಡ ಮಾಡ್ತಾ ಇದ್ದೇವೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡ್ತಾ ಇರ್ತೇವೆ. ಕಾರ್ಯಕ್ರಮದ ಬಗ್ಗೆ ಏನು ವಿಚಾರ ಇಲ್ಲ. ಸಾರ್ವಜನಿಕರು ಅವರೆಲ್ಲ ಸಹಕಾರ ಭಾಳ ಮುಖ್ಯ. ಇವತ್ತು ಸಾರ್ವಜನಿಕರು ನಮ್ಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಸಾಕಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಕಾರ್ಯಕ್ರಮ ನೀವು ಮಾಡಿರಿ ಅಂತ ನಾವು ಬೆನ್ನು ತಟ್ಟಿ ಇವತ್ತು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಗರದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ. ಒಂದನೇದು. ಎರಡನೇದು, ಇತ್ತೀಚಿನ ದಿನಗಳ ಬೆಳವಣಿಗೆಯಲ್ಲಿ ನಾವು ವೃತ್ತಗಳ ನಾಮಕರಣ ಮಾಡಿಕೊಂಡಾಗ ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಾಮಕರಣವನ್ನು ನಗರಸಭೆ ನಿನ್ನೆ ಸಭೆಯಲ್ಲಿ ಅನುಮೋದನೆ ಆಗಿದೆ ಅಂತ ತಿಳ್ಕೊಂಡು ಇವತ್ತು ನಮ್ಗೆ ಖುಷಿ ಪಟ್ಟೇವೆ. ಯಾಕಂದರೆ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಾದರೂ ಕೂಡ ನಗರಸಭೆ ಒಂದು ದಿಟ್ಟ ಹೆಜ್ಜೆಯನ್ನು ಮಾಡಿದೆ. ಹಾಗಾಗಿ ಇವತ್ತು ಗ್ರಾಮ ದೇವತೆ ಚೌಡೇಶ್ವರಿಯ ದ್ವಾರಬಾಗಲ ಮುಂಭಾಗದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ವೃತ್ತ ನಾಮಕರಣಕ್ಕೆ ಮಾಡಿದ್ದಕ್ಕೆ ನಗರಸಭೆ ಎಲ್ಲ ನಗರಸಭಾ ಸದಸ್ಯರು, ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಪೌರಾಯುಕ್ತರಿಗೆ ನಮ್ಮ ಸಂಘಟನೆ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಅನೇಕ ಕಾರ್ಯಕ್ರಮಗಳು ನಿತ್ಯ ನಿರಂತರ ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಸಹ ಸಾಕಷ್ಟು ಸಹಕಾರ ಎರಡು ದಿವಸದಿಂದ ಸತ ಸತಪ್ರಯತ್ನದಿಂದ ಇಂಥ ಕಾರ್ಯಕ್ರಮ ಮಾಡ್ತಾ ಅವರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ.
ಪುನೀತ್ ರಾಜ್ಕುಮಾರ್ ಅವರ ಚಲನಚಿತ್ರಗಳನ್ನು ವೀಕ್ಷಿಸಿದಂಥ ರಾಜ್ಯಾದ್ಯಂತ ಜನರು ಇವತ್ತು ಅವರು ಇಲ್ಲದಿದ್ರೂ ಸಹ ಜೀವಂತ ಇದ್ದಾರೆ ಅಂತಂದೇ ತಿಳ್ಕೊಂಡಿದ್ದಾರೆ. ಅವರ ಒಂದು ಚಲನಚಿತ್ರದ ವೀಕ್ಷಣೆಯನ್ನು ಮಾಡಿದಂಥ ರಾಜ್ಯದ ಜನತೆ ಈಗಲೂ ಇವರು ನಮ್ಮ ಮನದಲ್ಲೇ ಇದ್ದಾರೆ ಅಂತಂದೇಳಿ ತಿಳ್ಕೊಂಡಿದ್ದಾರೆ. ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಾಗ ಜನ ಭಾಳಷ್ಟು ಜನ ಖುಷಿ ಪಡ್ತಾ ಇದ್ರು. ಈಗಲೂ ಈಗೂ ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಅವರಿಗೆ ನಾವು ಈ ರಾಜ್ಯದ ಕರ್ನಾಟಕದ ಜನತೆಯ ಪರವಾಗಿ ಎಲ್ಲರೂ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶುಭಾಶಯನ ತಿಳಿಸ್ತಾ ಇದ್ದೇವೆ.
ನಾವು ಪುನೀತ್ ರಾಜ್ಕುಮಾರ್ ಇಲ್ಲ ಅಂತ ಹೇಳಿ ನಮ್ಮ ಮನ್ಸೊಳಗೆ ಯಾರು ಅನ್ಕೊಂಡಿಲ್ಲ. ಅವರು ಜೀವಂತಿದ್ದಾರೆ. ಆದ್ರೆ ಅವ್ರಿಂದ ಅವರಿಲ್ಲ ಅಂತ ಹೇಳಿ ಎಲ್ಲ ಅಭಿಮಾನಿಗಳು ಬೇಜಾರಂತೂ ಆಗಿಲ್ಲ. ಆದರೂ ಏನಾದರೂ ಮಾಡಿ ಪುನೀತ್ ರಾಜ್ಕುಮಾರ್ ಮತ್ತೆ ಹುಟ್ಟಿ ಬರ್ಬೇಕು, ನಮ್ಮ ನಮ್ರೊಳಗೆ ಮತ್ತೆ ಅದೇ ಥರ ಇದು ಮಾಡ್ಬೇಕಂತ ಹೇಳಿ ನಮ್ಮ ಆಸೆ. ಆದ್ರೆ ಸ್ವಾಭಿಮಾನ ಕನ್ನಡ ರಕ್ಷಣೆ ವೇದಿಕೆನಿಂದ ಇಷ್ಟೆಲ್ಲ ಸೇರ್ಪಡೆ ಮಾಡಿದ್ದಾರೆ. ಒಂದು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಆಮೇಲೆ ಮತ್ತೆ ಹುಟ್ಟಿ ಬರಲಿ ಪುನೀತ್ ರಾಜ್ಕುಮಾರ್ ಅಂಥೇಳಿ ನಾವೆಲ್ಲರೂ ಬೇಡ್ಕೊತೇವೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಈ ಹಿಂದೆ ರಕ್ತದ ಕೊರತೆ ಸಾಕಷ್ಟು ಭಾರತ ದೇಶದಲ್ಲಿ ಕಂಡಿದ್ದು ನಾವು. ಆದರೆ ಇತ್ತೀಚಿನ ದಿನ ಬೆಳವಣಿಗೆಯಲ್ಲಿ ರಕ್ತದ ಒಂದು ಸಮಸ್ಯೆ ಎಲ್ಲ ಆಸ್ಪತ್ರೆಗಳು ಎದ್ದು ಕಾಣ್ತಾ ಇದ್ದಾವೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನು ಕರೆ ಕೊಟ್ಟಿದ್ರು, ಒಂದು ರಕ್ತದಿಂದ ಎರಡು ಜೀವ ಉಳಿಸುವಂತಹ ಪ್ರಯತ್ನ ನಡೀತಾ ಇದೆ. ಈಗ ಅದನ್ನು ಬೇರೆ ರೀತಿ ಒಂದು ಮಲ್ಟಿಪ್ಲೈಡ್ ಮಾಡಿಕೊಂಡು ರಕ್ತದಿಂದ ಒಬ್ಬ ಮನುಷ್ಯ ಉಳಿತಾನಂದಾಗ ತಾವೆಲ್ಲರೂ ಕೂಡ ರಕ್ತದಾನದಲ್ಲಿ ಭಾಗಿಯಾಗಬೇಕು. ಪ್ರತಿ ತಮ್ಮ ಜನ್ಮದಿನ ಇರ್ಬೋದು ಮತ್ತು ಯಾವ್ದಾದ್ರು ಒಂದು ದಿನಗಳಿದ್ರೂ ಕೂಡ ತಾವು ಈ ಬಸವೇಶ್ವರ ರಕ್ತನಿಧಿ ಕೇಂದ್ರಕ್ಕೆ ಬಂದು ರಕ್ತದಾನ ಮಾಡಿದರೆ ಒಂದು ಅಥವಾ ಎರಡು ಜೀವನ ಉಳಿಸುವಂಥ ಕಾರ್ಯ ಮಾಡ್ತೀರಿ. ದಯವಿಟ್ಟು ಎಲ್ಲರೂ ಈ ಒಂದು ರಕ್ತದಾನದಲ್ಲಿ ಪಾಲ್ಗೊಂಡು ಆ ರಕ್ತದಾನದಿಂದ ಜೀವನ ಉಳಿಸುವಂಥ ಕೆಲಸ ಮಾಡಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.